Hi friends, welcome to my channel V three diaries. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು Earrings ಡಿಸೈನ್ಸ್ನ ನೋಡೋಣ. ಇದು ಒಂದೂವರೆ ಗ್ರಾಮಿಂದ ಎರಡು ಗ್ರಾಮ್ ಒಳಗಡೆ ಬರುವಂತಹ ಜುಮ್ಕಾಗಳು. ಸಿಂಪಲಾಗಿ ತುಂಬ ಚಿಕ್ಕದಾಗಿ ಚೆನ್ನಾಗಿ ಕಾಣುತ್ತೆ. ಚಿಕ್ಕ ಮಕ್ಕಳಿಗೂ ಹಾಕೋಕ್ಕೂ ಚೆನ್ನಾಗಿರುತ್ತೆ, ದೊಡ್ಡವರಿಗೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ಕಲರ್ ಆಫ್ ಸ್ಟೋನ್ಸ್ ಇದರಲ್ಲಿ ಸಿಗುತ್ತೆ. Red, purple, white, green, black ಈ ರೀತಿಯಾಗಿ. ಇದು ತುಂಬಾ ಚೆನ್ನಾಗಿದೆ. ಪ್ಯಾಟ್ರನ್ ಸ್ವಲ್ಪ ಓಲ್ಡ್ ಅನ್ಸಿದ್ರು ಈಗಲೂ ಕೂಡ ಟ್ರೆಂಡಲ್ಲಿರುವಂತಹದ್ದು. ಹಾಗೆ ಈಗ ನೋಡ್ತಾ ಇರುವಂತಹ ಇಯರಿಂಗ್ ಬಂದ್ಬಿಟ್ಟು ಟಾಪ್ಸು, ಇದು ತ್ರೀ ಪಾಯಿಂಟ್ ಏಯ್ಟ್ ಮಿಲಿ ಬರುತ್ತೆ. ಸೊ ಹಾಗೆ ಇದು ಇನ್ನೊಂದು ತ್ರೀ ಆ್ಯಂಡ್ ಹಾಫ್ ಗ್ರಾಮಲ್ಲಿ ಬರುವಂತಹ ಲಕ್ಷ್ಮಿ ಇರುವಂತಹ ಒಂದು ಇಯರಿಂಗ್ಸು. ಇದು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಅದರಲ್ಲೇ ಸ್ವಲ್ಪ ಚೇಂಜಸ್ ಮಾಡಿ ಕಲರ್ ಸ್ಟೋನ್ಸ್ ಕಲರ್ಸು ಚೇಂಜಸ್ ಆಗಿದೆ ಇದರಲ್ಲಿ. ಎರಡು ಕೂಡ ಸೇಮು. ಇದು ಬಂದು ಡೈಲಿ ವೇರ್ಗೆ ಹಾಕುವಂಥ ಒನ್ ಪಾಯಿಂಟ್ ತ್ರೀ ಗ್ರಾಮಲ್ಲಿ ಇರುವಂತಹದ್ದು. ಡೈಲಿ ವೇರ್ಗೆ ಹಾಕುವಂಥದ್ದು, ಮಕ್ಳಿಗೆ ಹಾಕೋಕ್ಕೂ ಕೂಡ ಚೆನ್ನಾಗಿರುತ್ತೆ ಅದು. ಈಗೇನು ನೋಡ್ತಿದ್ದೀರಾ, ಇದು ರಿಂಗ್ಸು. ಇದು ಪೋ ಫೋರ್ ಪಾಯಿಂಟ್ ಫೈವ್ ಗ್ರಾಮ್ ಬರುತ್ತೆ. ನಿಮಗೆ ಇದು ಫುಲ್ ಬೇಡ ಅಂದರೆ ಅರ್ಧಕ್ಕೂ ಕೂಡ ಮಾಡಿಸ್ಕೋಬಹುದು ಇದನ್ನು. ಹಾಗೆ ಈಗ ನೋಡ್ತಾ ಇರೋದು ಜಸ್ಟ್ ಒನ್ ಗ್ರಾಮಲ್ಲಿ ಡೈಲಿ ವೇರ್ಗೆ ಹಾಕುವಂಥ Earrings. ಇದು ದೊಡ್ಡವ್ರಿಗೆ, ಮಕ್ಕಳಿಗೆ ಎಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳಿಗೂ ಕೂಡ ಹಾಕಬಹುದು. ಸಿಂಪಲಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಏನು ನೋಡ್ತಿದ್ರೆ ಇದು ಟೂ ಪಾಯಿಂಟ್ ಫೈವ್ ಗ್ರಾಮಲ್ಲಿ ಪಿಂಕ್ ಆ್ಯಂಡ್ ವೈಟ್ ಸ್ಟೋನ್ಸಲ್ಲಿ ಬರುವಂಥ ಇಯರಿಂಗು. ಇದು ಚಿಕ್ಕ ಮಕ್ಕಳಿಗಾಗಿರ್ಬೋದು ಅಥವಾ ಆಫೀಸ್ಗೆ ಹೋಗೋರಿಗೆ ಹಾಕಲಿಕ್ಕೆ ತುಂಬಾ ಚೆನ್ನಾಗಿದೆ. ತುಂಬ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣುತ್ತೆ. ಹಾಗೆ ಈಗ ನೋಡ್ತಿದ್ರೆ ಇದು ವಿತೌಟ್ ಸ್ಟೋನ್ಸು ಲೀಫ್ ಡಿಸೈನ್ ಇರುವಂತಹ Earrings. ಇದು ಒನ್ ಪಾಯಿಂಟ್ ಫೈವ್ ಗ್ರಾಮ್ ಅಷ್ಟೇ ಇರೋದು. ಇದು ಅಷ್ಟೇ ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ರಿಗೂ, ಆಫೀಸ್ ಹೋಗೋರಿಗೆಲ್ಲರ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡ್ತಿದ್ರೆ ಇದು ಟಾಪ್ಸು ಸ್ವಲ್ಪ ಇದು ದೊಡ್ಡದಾಗಿ ಬರುತ್ತೆ, ಕಿವಿ ತುಂಬ ಕಾಣಿಸೋ ಥರ. ಇದು ತ್ರೀ ಟು ಸಿಕ್ಸ್ ಗ್ರಾಮ್ ಬರುತ್ತೆ. ಮಿನಿಮಮ್ ಫೈಯಿಂದ ಸಿಕ್ಸೇ ಇರುತ್ತೆ ಇದು. ಇದೆಲ್ಲ ಸ್ಯಾರಿಗೆ ಹಾಕ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಲುಕ್ ಅಂತೂ ಸ್ಯಾರಿಗಳಿಗೆ ಒಂದು ಸಿಂಪಲಾಗಿ ಜುಮ್ಕ ಎಲ್ಲ ಹಾಕೋದಕ್ಕಿಂತ ಈ ರೀತಿಯಾಗಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಯರಿಂಗ್ನ ಗ್ರ್ಯಾಂಡಾಗಿ ಹಾಕ್ಕೊಂಡಾಗ ಲಾಂಗ್ ಚೈನು ಇದೆಲ್ಲ ಹಾಕೋದಕ್ಕಿಂತ ಒಂದು ಸಿಂಪಲ್ ಚೈನ್ ಜೊತೆಗೆ ಇದನ್ನು ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಪರ್ಲ್ ಹಾಕಿರುವಂತಹದ್ದು. ಇದು ಅಷ್ಟೇ ಫ್ಲವರ್ ಡಿಸೈನ್ ಇರುವಂತಹ ಒಂದು Earrings. ಇದೆಲ್ಲ ಸಿಕ್ಸಿಂದ ಟೆನ್ ಗ್ರಾಮ್ ತನಕ ಬರುತ್ತೆ. ಈ ಡಿಸೈನ್ಸ್ ಇಷ್ಟ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.